ಗುಂಡ, ಆನಂದ್ ಸೂರ್ಯ, ಆನಂದ್ ಸೂರ್ಯ ರಜ್ಜಿ ಎಲ್ಲ ಆಟ ಆಡ್ಕೊಂಡು ಹೊರಗಡೆ ಕುಂತಿದ್ದಾರೆ ಎಲ್ಲನ. ಅವ್ರ ತಾತ ತೊಟ್ಲು ಮಾಡ್ತಾ ಐತೆ. ಇದೆಲ್ಲ ಪಿ ವಿ ಸಿ ಪೈಪು, ಚಿಕ್ಕದು ಪೈಪು, ಪೈಪಲ್ಲೇ ತಾನೇ ಎಲ್ಲ ರೆಡಿ ಮಾಡಿದ್ದಾರೆ. ಮಾಡಿಬಿಟ್ಟು ಎಲ್ಲ ವೈರ್ ಸುತ್ತಿ ಕಂಬಿ ಎಲ್ಲ ವೆಲ್ಡಿಂಗ್ ಶಾಪಿಗೆ ತಗೊಂಡೋಗಿ ಎಲ್ಲ ಈ ಥರ ರಿಂಗು ಐಟಮ್ಗಳೆಲ್ಲ ಕಬ್ಬಿಣದ್ದು ಸರಪಣಿ ಎಲ್ಲ ತಂದು ಕೊಟ್ಟು ಅವ್ರಿಗೆ ಕೆಲಸ ಮಾಡೋರಿಗೆ ಸ ತೊಟ್ಲು ಎಲ್ಲ ರೆಡಿ ಮಾಡ್ತಾ ಐತೆ ತಾತ. ಆನಂದ್ ಸೂರ್ಯನಿಗೆ ಆನಂದ್ ಸೂರ್ಯನಿಗೆ ಆನಂದ್ ಸೂರ್ಯ ತಾತ ತೊಟ್ಲು ಇರೋ ಸ ತೊಟ್ಲು ಚಿಕ್ಕದು ಅಂತನ ದೊಡ್ಡ ತೊಟ್ಲು ಬೇಕು ಅಂತಂದು ಎಲ್ಲ ರೆಡಿ ಮಾಡ್ತಾ ಐತೆ.
ತಾತ ಅಲ್ಲ ನಮ್ಮ ಯಜಮಾನ್ರು. ಯಪ್ಪಾ.
ಎಲ್ಲನ ವರ್ಕ್ಶಾಪಲ್ಲಿ ದೊ ಕಂಬಿ ಎಲ್ಲ ಕೊಡಿಸ್ಬಿಟ್ಟು ಸರಪಣಿ ಎಲ್ಲ ಕೊಡಿಸಿ ಎಲ್ಲ ಮೇ ಎಲ್ಲ ಈ ಥರ ಎಲ್ಲ ಮೆಶ್ ಹಾಕ್ಸಿ ವರ್ಕ್ಶಾಪಲ್ಲಿ ಎಲ್ಲ ರೆಡಿ ಮಾಡ್ತಾ ಐತೆ. ವೈರ್ ಸುತ್ತಾ ಐತೆ, ಡಿಸೈನ್ ಮಾಡ್ತಾ ಐತೆ ತಾತ, ಆನಂದ್ ಸೂರ್ಯರ ತಾತ. ಆನಂದ್ ಸೂರ್ಯನಿಗೆ ಒಂದು ತೊಟ್ಲು ಸಾಲದು ಅಂತ ಇನ್ನೊಂದು ತೊಟ್ಲು ರೆಡಿ ಮಾಡಿಸ್ತಾ ಐತೆ. ತಿರ್ಗಾ ಎರಡು ಸಾವಿರ ರೂಪಾಯಿ ಖರ್ಚು ಮಾಡಿ. ಆವಾಗಲೇ ಎರಡು ಸಾವಿರ ರೂಪಾಯಿ ಕೊಟ್ಟು ಒಂದು ತೊಟ್ಲು ತಂದಿದ್ವಿ. ಅದು ಸ ಅದು ಸಣ್ಣದು ಅಂತನ ದೊಡ್ಡ ತೊಟ್ಲು ಐದು ವರ್ಷ ಆದರೂ ಮಲ್ಕೊಳ್ಳಂಗಿರಲಿ ಅಂತಂದು ತಾತ ದೊಡ್ಡ ತೊಟ್ಲು ರೆಡಿ ಮಾಡ್ತಾ ಐತೆ. ತಾತನಿಗೇನು ಕೆಲಸ ಇಲ್ಲ,
ಹ್ಮ್.
ಏನು ಮಾಡೋದು ಕೆಲಸ ಅಂದರೆ ಬರೀನ ತೊಟ್ಲು ಮಾಡೋದೇ ಕೆಲಸ, ಏನು ಕೆಲಸ ಇಲ್ಲ.
ಏನು ಕೆಲಸ ಇಲ್ವಾ?
ಅದಕ್ಕೋಸ್ಕರ ಈ ತೊಟ್ಲು ರೆಡಿ ಮಾಡ್ತಾ ಐತೆ ತಾತ, ಆನಂದ್ ಸೂರ್ಯರ ತಾತ. ಹುಚ್ಚು ತೊಟ್ಲು ರೆಡಿ ಮಾಡು ಬಾ ಮಾಡಬೇಕು ಅಂತನ. ನಾನು ಮಾಡಿದ್ದು ನಾನು ಮಾಡಿಸಿದ್ದು ಮಾಡಿಸಿದ್ದೆ ಬೇಡ ಅಂತಂದ್ರೆ ಕೇಳ್ದಂಗೆ ಮಾಡಿಸ್ತಾ ಐತೆ. ಎಲ್ಲ ಪಿ ಯು ಸಿ ಪೈಪಲ್ಲಿ ತಾನೇ ಎಲ್ಲ ಗಮ್ ಹಾಕಿ ಎಲ್ಲ ತೊಟ್ಲೆಲ್ಲ ರೆಡಿ ಮಾಡಿ ವರ್ಕ್ಶಾಪಲ್ಲಿ ತಗೊಂಡೋಗಿ ಕಂಬಿ ಎಲ್ಲ ಕೊಡಿಸಿ ಎಲ್ಲ ರೆಡಿ ಮಾಡಿಸ್ತಿ ಮಾಡಿಸ್ತಾ ಐತೆ ವಾರದಿದ್ದಾನ. ಇದು ಇನ್ನು ನಾಳೆ ಎಲ್ಲ ಪೇಂಟ್ ಮಾಡಿಸಿ ನಾಳೆ ನಾಡಿದ್ದು ಬರುತ್ತೆ ಫೀಲ್ಡ್ಗೆ ತೊಟ್ಲು, ಆನಂದ್ ಸೂರ್ಯನ ತೊಟ್ಲು. ನಮ್ಮ ಆನಂದ್ ಸೂರ್ಯಂದು ತೊಟ್ಲು ತಾತ ಎಲ್ಲ ಪೇಂಟ್ ಹೊಡೆದು ಹೊಸ್ದಾಗಿ ಹೊಸ ತೊಟ್ಲು ರೆಡಿ ಮಾಡೈತೆ. ತೋರಿಸ್ತೀವಿ ಯಾವ ರೀತಿ ರೆಡಿ ಮಾಡೈತೆ ಅಂತ. ಎಲ್ಲ ಪೇಂಟ್ ಹೊಡೆದೈತೆ. ವಾರದಿಂದ ಬರೀ ತೊಟ್ಲು ರೆಡಿ ಮಾಡಿರೋದೇ ಕೆಲಸ ತಾತಂದು, ಆರ್ ಸಿ ತಾತಂದು, ಆನಂದ್ ಸೂರ್ಯರ ತಾತಂದು. ಆರ್ ಸಿ ತಾತ ಒಂದು ತೊಟ್ಲಿದ್ರೂ ಅದು ಸಾಕಾಗಲ್ಲ ಅಂತ ದೊಡ್ಡ ತೊಟ್ಲು ಮಾಡ್ತಾ ಮಾಡಿಸ್ ಮಾಡ್ತಾ ಐತೆ ತಾತ. ಎಲ್ಲ ಪೇಂಟ್ ಹೊಡೆದಿಕ್ಕೈತೆ. ನೋಡ್ರಿ ಯಾವ ರೀತಿ ತೊಟ್ಲು ಯಾವ ರೀತಿ ರೆಡಿಯಾಗೈತೆ ಅಂತ.
ನೋಡಿಲ್ಲಿ ನೋಡಿಲ್ಲಿ, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ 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 ನೋಡು, ಫೋಟೋ ತೆಗಿತೈತೆ ಅಜ್ಜಿ ನೋಡು ಅಂತಂದರೆ. ತೊಟ್ಲು ಎಲ್ಲ ರೆಡಿ ಆಗೈತೆ. ಕಂಬಿಗೆಲ್ಲ ಪೇಂಟ್ ಹೊಡೆದೈತೆ, ತೊಟ್ಲಿಗೆಲ್ಲ ಪೇಂಟ್ ಹೊಡೆದು ಎಲ್ಲ ರೆಡಿ ಮಾಡ್ಕೊಂಡು ಬಂದೈತೆ. ಎಲ್ಲ ಪೇಂಟ್ ಹೊಡೆದು ಇಟ್ಟೈತೆ. ರಾತ್ರಿ ಹತ್ತು ಗಂಟೆ ಅಷ್ಟೊತ್ತಿಗೆ ಪೇಂಟೆಲ್ಲ ಆರಬೇಕು. ಪೇಂಟೆಲ್ಲ ಆರಿದ ಮೇಲೆ ರಾತ್ರಿ ಹತ್ತು ಗಂಟೆ ಅಷ್ಟೊತ್ತಿಗೆ ಇನ್ನೊಂದು ಎರಡು ಅವರ್ ಬಿಟ್ಟು ತೊಟ್ಲು ತಗೊಂಡೋಗಿ ಒಳಗಡೆ ಇಟ್ಕೊಂಡು ನಮ್ಮ ಆನಂದ್ ಸೂರ್ಯನ ಇವತ್ತು ಶುಕ್ರವಾರ ತೊಟ್ಲಿಗೆ ಹಾಕ್ತೀವಿ. ತೊಟ್ಲಿಗೆ ಹಾಕ್ತೀವಿ ನಮ್ಮ ಆನಂದ್ ಸೂರ್ಯನ ದೊಡ್ಡ ತೊಟ್ಲಿಗೆ. ಐದು ವರ್ಷ ಆದರೂ ಮಲ್ಕೋಬೇಕು, ಆ ಥರ ತೊಟ್ಲು ರೆಡಿ ಮಾಡೈತೆ ತಾತ, ಆನಂದ್ ಸೂರ್ಯನ ತಾತ. ಎಲ್ಲ ಒಂದು ಎರಡೂವರೆ ಸಾವಿರ ರೂಪಾಯಿ ದುಡ್ಡು ಖರ್ಚು ಮಾಡೈತೆ ತಿರ್ಗಾ ಹೊಸ ತೊಟ್ಲು ಮಾಡ್ಸೋಕ್ಕೋಸ್ಕರನ. ಮುಂಚೆ ಎರಡು ಸಾವಿರ ರೂಪಾಯಿ ಕೊಟ್ಟು ತಂದಿದ್ವಿ ತೊಟ್ಲು, ಅದು ಸಾಕಾಗಲ್ಲ ಅಂತ ದೊಡ್ಡ ತೊಟ್ಲು ಮಾಡೈತೆ, ಇನ್ನೊಂದು ದೊಡ್ಡ ತೊಟ್ಲು ತಾತ.
ಪೂಜೆ ಮಾಡಿ ಹ್ಞೂ ಹ್ಞೂ ಹ್ಞೂ
ಹೊಸ ತೊಟ್ಲಿಗೆ ಇವತ್ತು ಶುಕ್ರವಾರ ಪೂಜೆ ಮಾಡಿ ನಮ್ಮ ಆನಂದ್ ಸೂರ್ಯನಿಗೆ ಒಂದು ವರ್ಷ ತುಂಬೈತೆ. ಎರಡು ವರ್ಷದಾಗೆ ಎರಡು ವರ್ಷಕ್ಕೆ ಇನ್ನೊಂದು ಎರಡು ಎರಡನೇ ತೊಟ್ಲು ತಂದಿದ್ದೀವಿ. ತಾತನೇ ಎಲ್ಲ ರೆಡಿ ಮಾಡೈತೆ ತೊಟ್ಲು,
ತೊಟ್ಲು ತೊಟ್ಲು ಹೊಸದು
ಹೊಸ ತೊಟ್ಲು.
ಅವರ ಪೈಪ್ ಪೈಪ್ ಪೈಪ್ನಲ್ಲಿ ಮಾಡಿದ್ದಾರೆ.
ಪೈಪ್ ಪೈಪ್ನಾಗ ಮಾಡಿರೋದು.
ಪೈಪು ಅಂಗಡಿಯಲ್ಲಿ ಪೈಪ್ ತಂದು ತಾನೇ ಎಲ್ಲ ಪೈಪ್ ರೆಡಿ ಮಾಡಿ ವೈರೆಲ್ಲ ಸುತ್ತಿ
ಹೊಸದು ತೊಟ್ಲು ತಂದೈತೆ ತಾತ.
ರೆಡಿ ಮಾಡೈತೆ ತಾತ.
ಆ, ಇದು ಉದ್ಘಾಟನೆ ಮಾಡ್ತಾ ಇದೀವಿ.
ಹ್ಞೂ ಬಾ ಬಾ ಅಲ್ಲಿ ನಿಂತ್ಕೊ ಬಾ.
ನಮ್ಮ ಆನಂದ್ ಸೂರ್ಯನ ಅದು ತೊಟ್ಲು ಚಿಕ್ಕದು ಅಂತ ದೊಡ್ಡ ತೊಟ್ಲು ತಂದು ಮಾಡಿಸೈತೆ ತಾತ. ಪೂಜೆ ಮಾಡಿಬಿಟ್ಟು ಇವತ್ತು ಶುಕ್ರವಾರ ಒಂದು ವರ್ಷ ತುಂಬೈತೆ, ಎರಡು ವರ್ಷದಕ್ಕೆ ದೊಡ್ಡ ತೊಟ್ಲಿಗೆ ಹಾಕ್ತಾ ಇದ್ದೀವಿ ನಮ್ಮ ಆನಂದ್ ಸೂರ್ಯನಿಗೆ. ಅದು ಕಾ ಚಿಕ್ಕದು ತೊಟ್ಲು ಅಂತ ದೊಡ್ಡ ತೊಟ್ಲು ಮಾಡಿಸೈತೆ ತಾತ.
ಏ, ಮುಟ್ಟು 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 ಮುಟ್ಟಬಾರ್ದು, ಮುಟ್ಟಬಾರ್ದು.
ದೊಡ್ಡ ತೊಟ್ಲು ಒಳಗೆ ಹಾಕ್ತಾ ಇದ್ದೀವಿ ನಮ್ಮ ಆನಂದ್ ಸೂರ್ಯನ ಇವತ್ತು.
ಹ್ಞೂ ಹ್ಞೂ ಕೈ ಮುಗಿಯಪ್ಪ. ಮಾಮಿ ಜೋತ ಮಾಡ, ಮಾಮಿ ಜೋತ ಮಾಡಪ್ಪ. ಹ್ಞೂ ಹಿಡೀರಮ್ಮ.
ಹ್ಞೂ
ಹಾಂ, ಮಾಮಿ ಜೋತ ಮಾಡ. ಹಾಂ, ಹಿಡೀರಮ್ಮ.
ಹ್ಞೂ
ಹಾಂ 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 ರಾಮ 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 ಸೀತ ಮಾಡು.
ಸ್ವಾಮಿ ಜೊತೆ ನೋಡಪ್ಪ ಹೆಂಗೆ ಮಾಡ್ತೈತೆ.
ರಾಮ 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 ಸೀತ ಮಾಡಪ್ಪ.
ರಾಮ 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 ಚೀತ ಎಲ್ಲಿ ರಾಮ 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 ಚೀತ ಅಬ್ಬಾ ಹಾಂ.
ರಾಮ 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 ಸೀತ ರಾಮ ರಾಮ ಮಾಡು ಮಾಡು ಮಾಡು. ಮಾಮಿ ಜೊತೆ ಮಾಡು. ಹಾಂ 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 ನೋಡು.
ರಾಮ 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 ಚೀತ ರಾಮ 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 ಚೀತ ರಾಮ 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 ಚೀತ.
ರಾಮ ಸೀತ ರಾಮ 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 ಸೀತ. ಅಲ್ಲ ಇಲ್ಲ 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 ಇಲ್ಲ. ಹಾಂ, ಕೈ ಮುಗಿಯಪ್ಪ, ಕೈ ಮುಗಿಯಪ್ಪ, ಕೈ ಮುಗಿಯಪ್ಪ. ಹಾಂ ಹಾಂ.
ಸ್ವಾಮಿ ಜ್ಯೋತ ಮಾಡ್ತಾಯ್ತು. ಅಮ್ಮ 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 ಸ್ವಾಮಿ ಜ್ಯೋತ ಮಾಡಿ ನಮಸ್ಕಾರ ಆಗ್ತೈತೆ ತೊಟ್ಲಿಗೆಲ್ಲ.
ಹಾಂ, ಎಲ್ಲಿ ಆಸ ಆಸತ್ ಕೊಡ್ರಮ್ಮ, ಆಸ ಆಸತ್ ಕೊಡ್ರಮ್ಮ ಅದಕ್ಕೆ.
ಹಾಂ, ವೆರಿ ಗುಡ್ ವೆರಿ ಗುಡ್. ಹಾಂ ಹಾಂ. ನಮ್ಮ ಆನಂದ್ ಸೂರ್ಯನಿಗೆ ಒಂದು ತೊಟ್ಲು ತಂದಿದ್ವಿ, ಅದು ಚಿಕ್ಕದಾಗುತ್ತೆ ಅಂತ ಅವ್ರ ತಾತ ದೊಡ್ಡ ತೊಟ್ಲು ಮಾಡಿ ಆನಂದ್ ಸೂರ್ಯನಿಗೆ ನಿನ್ನೆ ಶುಕ್ರವಾರ ಪೂಜೆ ಮಾಡಿ ತೊಟ್ಲಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಕ್ಕಿ ಹೂವು ಹಾಕಿ ಆನಂದ್ ಸೂರ್ಯನ ಮನಗಿಸಿದ್ದೀವಿ. ಇವತ್ತು ಉದ್ದ ಅದೆಷ್ಟುದ್ದ ಬೆಳೀತೈತೆ ಬೆಳೀಲಿ, ಎಷ್ಟು ಮೂರು ವರ್ಷ ತನಕ ಮನಿಕಂತೈತ ಮನಿಕಳ್ಳಿ ಅಂತಂದು ಅವ್ರ ತಾತ ದೊಡ್ಡ ತೊಟ್ಲು ಮಾಡಿ ಎಲ್ಲನ ತಾನೇ ಎಲ್ಲ ಮಾಡಿ ಪೈಪಲ್ಲಿ ಪಿ ಯು ಸಿ ಪೈಪಲ್ಲಿ ಎಲ್ಲ ರೆಡಿ ಮಾಡಿ ಮನಗಿಸಿದ್ದೀವಿ ನಮ್ಮ ಆನಂದ್ ಸೂರ್ಯನ. ಓಯ್ ಆನಂದ್ ಸೂರ್ಯ, ದೊಡ್ಡ ತೊಟ್ಲಾಗ ಮನಿಕೊಂಡಿದ್ಯೇನಪ್ಪ, ಎಷ್ಟುದ್ದ ಬೆಳಿತೀವಿ ಬೆಳಿಯಪ್ಪ. ಆ ತೊಟ್ಲು ಸಾಕಾಗ್ತಿರ್ಲಿಲ್ಲ, ಅದಕ್ಕೆ ಅವ್ರ ತಾತ ದೊಡ್ಡ ತೊಟ್ಲು ಮಾಡೈತಿ, ಇನ್ನೊಂದು ದೊಡ್ಡ ತೊಟ್ಲ ಎಲ್ಲ ಕಂಬಿ ಎಲ್ಲ ತಂತು ವರ್ಕ್ಶಾಪ್ನಾಗ ಕೊಟ್ಟು ಇದೆಲ್ಲ ತಾನೇ ಎಲ್ಲ ಮಾಡಿ ವೈರೆಲ್ಲ ಸುತ್ತಿ ಎಲ್ಲ ಚುಚ್ಚುತ್ತೆ ಅಂತನ ಎಲ್ಲ ವೈರೆಲ್ಲ ಸುತ್ತಿ ಕುತ್ಕೊಂಡು ಒಂದು ವಾರದಿಂದ ತೊಟ್ಲು ರೆಡಿ ಮಾಡೈತೆ ಅವ್ರ ತಾತ, ಆರ್ ಸಿ ತಾತ, ರಮೇಶ್ ಚಂದ್ರ ತಾತ ಆನಂದ್ ಸೂರ್ಯನ್ಗೆ. ನಮ್ಮ ಆನಂದ್ ಸೂರ್ಯ, ನಮ್ಮ ಆನೆ ಸೂರ್ಯ, ಆನೆ ಸೂರ್ಯ, ನಮ್ಮ ಆನೆ ಸೂರ್ಯ ಎದ್ದು ಆಟ ಆಡಿ ಊಟ ಮಾಡಿ ಹಾಲು ಕುಡ್ದು ಬಾಳೆಹಣ್ಣು ತಿಂದು ಆಟ ಆಡ್ತಾ ಕುಂತೈತೆ ಅಜ್ಜಿ ಜೊತೆಗೆ. ನಮ್ಮ ಆನಂದ್ ಸೂರ್ಯ ಇಲ್ಲೋಡು, ನೋಡಿ ಇಲ್ಲಿ ಆನಂದ್ ಸೂರ್ಯ, ಹಲೋ ನೋಡಿಲ್ಲಿ, ಇಲ್ಲಿ ನೋಡು ಅಜ್ಜಿ ನೋಡು, ನೋಡಿಲ್ಲಿ ಈ ಕಡೆ ನೋಡಿಲ್ಲಿ, ಇಲ್ಲಿ ನೋಡು, ನೋಡಿಲ್ಲಿ ಏನು ಮಾಡ್ತಾ ಇತ್ತು ಆನಂದ್ ಸೂರ್ಯ? ಆನಂದ್ ಸೂರ್ಯ ನೋಡಿಲ್ಲಿ, ಆನಂದ್ ಸೂರ್ಯ ನೋಡಿಲ್ಲಿ, ನೋಡಿಲ್ಲಿ, ನೋಡಮ್ಮ, ಇಲ್ಲಿ ನೋಡಿ ನೋಡಿ ನೋಡು, ಇಲ್ಲಿ ನೋಡಿ, ಇಲ್ಲಿ ನೋಡು, ಇಲ್ಲಿ ನೋಡಿ, ಇಲ್ಲಿ ನೋಡು, ಇಲ್ಲಿ ನೋಡು, ಏಯ್ ನೋಡಿಲ್ಲಿ. ಈಗ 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 ತಗ ಮೊಬೈಲ್ ತಗ, ಕ್ವಾ ಕ್ವಾ.
ಓಯ್, ಚಿನ್ನಿ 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 ಚಿನ್ನಿ. ಅಜ್ಜಿ ಮೂತಿ ಹೆಂಗಿರೋದು? ಅಜ್ಜಿ ಮೂತಿ, ಅಜ್ಜಿ ಮೂತಿ ತೋರ್ಸು. ಅಜ್ಜಿ ಮೂತಿ ಹೆಂಗೈತೆ? ಅಮ್ಮನ ಮೂತಿ ತೋರ್ಸು. ಅಮ್ಮನ ಮೂತಿ, ಅಮ್ಮನ ಮೂತಿ ಹೆಂಗಿರೋದು? ಇಂಚರಮ್ಮನ ಮೂತಿ, ಇಂಚರಮ್ಮನ ಮೂತಿ ಹೆಂಗಿರೋದು ತೋರ್ಸು. ಅಮ್ಮನ ಮೂತಿ ಎಲ್ಲಿ ತೋರ್ಸು? ಮೂತಿ ತೋರ್ಸು ಅಮ್ಮಂದು. ಇಂಚರಮ್ಮನ ಮೂತಿ ತೋರ್ಸು. ಎಲ್ಲಿ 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 ಹೆಂಗೈತೆ ನೋಡೋಣ, ತೋರ್ಸು, ತೋರ್ಸಲ್ಲೇ. ಇಂಚರಮ್ಮನ ಮೂತಿ ಹೆಂಗಿರೋದು? ಎಲ್ಲಿ ಎಲ್ಲಿ ತೋರ್ಸು, ತೋರ್ಸು. ಇಲ್ಲೋಡು ಇಲ್ಲೋಡು, ಇಂಚರಮ್ಮನ ಮೂತಿ ತೋರ್ಸು. ಇಂಚರಮ್ಮನ ಮೂತಿ ಎಲ್ಲಿ ಎಲ್ಲಿ? ಅಮ್ಮನ ಮೂತಿ ತೋರ್ಸು. ಅಮ್ಮಂದು ಹೆಂಗೈತೆ? ಇಂಚರಮ್ಮನ ಮೂತಿ ತೋರ್ಸು. ಚಿನಿ, ಹಲೋ ಅನಂತ್ ಸೂರ್ಯ, ನೋಡಿ ಇಲ್ಲಿ, ನೋಡಿ ಇಲ್ಲಿ. ಕ್ವಾ ಬಟ್ಲು ಕೊಡ್ತೈತೆ ಕ್ವಾ ಅಜ್ಜಿ. ಬಟ್ಲು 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 ಹೆಂಗಿರೋದು? ಅಮ್ಮನ ಮೂತಿ ತೋರ್ಸು, ಅಮ್ಮನ ಮೂತಿ ತೋರ್ಸು, ಅಮ್ಮಂದು ಅಮ್ಮನ ಮೂತಿ ತೋರ್ಸು. ಇಂಚರಮ್ಮನ ಮೂತಿ ತೋರ್ಸು. ಈಗ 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 ಕ್ವಾ ಕ್ವಾ ಕ್ವಾ. ಇಂಚರಮ್ಮನ ಮೂತಿ ಹೆಂಗಿರೋದು? ಅಮ್ಮನ ಮೂತಿ ಹೆಂಗಿರೋದು? ಅಮ್ಮಂದು ಮೂಡ್ ಬಂದ್ರೆ ಎಲ್ಲ ತೋರ್ಸೋದು. ಆರ್ಸಿ ತಾತನ ಮೂತಿ ಹೆಂಗಿರೋದು? ಆರ್ಸಿ ತಾತನ ಮೂತಿ ನೋಡಿಲ್ಲಿ. ಆರ್ಸಿ ತಾತಂದು ಹೆಂಗ್ ಮೂರ್ತಿ ಇರೋದು ತೋರ್ಸು. ಆರ್ಸಿ ತಾತಂದು ಹೆಂಗ್ ಮೂತಿ ಇರೋದು ಇಲ್ಲೋಡು.